ಸಿವೆಟ್ ಮೈಸೂರು ಉದ್ಯೋಗಾಧಾರಿತ ಡಿಪ್ಲೊಮೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಪ್ರವೇಶಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಪ್ರಭಾರ ಮುಖ್ಯಸ್ಥ ಲಕ್ಷ್ಮಣ್ ತಿಳಿಸಿದರು. ಮೈಸೂರಿನ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಐಪಿಇಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಉದ್ಯೋಗಾಧಾರಿತ ಮತ್ತು ಉದ್ಯೋಗ ಖಚಿತ ಡಿಪ್ಲೊಮೊ ಕೋರ್ಸ್ಗಳ ಪ್ರವೇಶಕ್ಕೆ ಆನ್ಲೈನ್, ಆಫ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. Diploma in Plastics Technology O P T, Diploma in Plastics Mould Technology D P M T ಮೂರು ವರ್ಷದ ಕೋರ್ಸ್ಗಳಿಗೆ ಎನ್ಎಸ್ಎಲ್ಸಿ ಮತ್ತು ಪಿಯುಸಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿಜ್ಞಾನ ಪರೀಕ್ಷೆಯಲ್ಲಿ ತೇರ್ಗಡೆಯಾದವರು, ಹಾಜರಾದವರು ಅರ್ಜಿ ಸಲ್ಲಿಸಬಹುದು ಮತ್ತು ಮೈಸೂರು ಯೂನಿವರ್ಸಿಟಿ ಸಹಯೋಗದೊಂದಿಗೆ ನಮ್ಮ ಸಂಸ್ಥೆಯಲ್ಲಿ ಪ್ರಾರಂಭಿಸಿರುವ ಪಾಲಿಮರ್ ಸೈನ್ಸ್ನಲ್ಲಿ ಎಂಸಿ ಕೋರ್ಸ್ಗೆ ಪದವಿಯಲ್ಲಿ ಕೆಮಿಸ್ಟ್ರಿ ವಿಷಯದಲ್ಲಿ ತೇರ್ಗಡೆ ಹೊಂದಿರುವ ವಿದ್ಯಾರ್ಥಿಗಳು ನೇರವಾಗಿ ಹಾಗೂ ಆನ್ಲೈನ್, ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು ಅಂತ ಮಾಹಿತಿ ನೀಡಿದರು.
ಪಾರ್ಟ್ ಬಿಡಿ ಭಾಗಗಳನ್ನ ತಯಾರು ಮಾಡಬೇಕು ಅಂತ ಅಂದರೆ ಅದಕ್ಕೊಂದು ಮೌಲ್ಡ್ ಬೇಕು, ಮೌಲ್ಡ್ ಟೆಕ್ನಾಲಜಿ ಹೇಳ್ಕೊಡ್ತೀವಿ. ಅದಕ್ಕೆ ಮೆಟೀರಿಯಲ್ ಬೇಕು, ಪ್ರೋಸೆಸಿಂಗ್ ಟೆಕ್ನಾಲಜಿ ಹೇಳ್ಕೊಡ್ತೀವಿ. ಬಟ್ ಎಲ್ಲಿಂದ ಬರುತ್ತೆ ಮೆ ಮೆಟೀರಿಯಲ್ಲು, ಹೇಗೆ ಅದನ್ನ ಪ್ರೋಸೆಸ್ ಮಾಡ್ತೀವಿ, ಎಲ್ಲಿ ಪ್ರಾಡಕ್ಟ್ ಸೇಲ್ ಆಗುತ್ತೆ, ಬಿಗಿನಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಹೇಳ್ತಕ್ಕಂಥ ಒಂದು ಟೆಕ್ನಾಲಜಿನೇ ಪ್ಲಾಸ್ಟಿಕ್ ಟೆಕ್ನಾಲಜಿ ಅಂತೇಳಿ, D P T and D P D P M T ಅಂತೇಳಿ. ಇನ್ನು ಎಮ್ ಎಸ್ ಸಿ ಪಾಲಿಮರ್ಸ್ ಬಂದರೆ ಅದು ಪಾಲಿಮರ್ ಬಗ್ಗೆ. ಈವನ್ ನಾವು ಯಾವುದೇ ಒಂದು ಪ್ಲಾಸ್ಟಿಕ್ ತೊಗೊಂಡ್ರೆ ಬ- ಬಹುಮುಖ್ಯವಾಗಿ ಪಾಲಿಮರ್ಸ್ ಇರುತ್ತೆ. ಆ ಪಾಲಿಮರ್ ಬಗ್ಗೆ ಒಂದು ಟೆಕ್ನಾಲಜಿಯ ಒಂದು ಒಂದು ಸ್ಟಡಿ ಒಂದು ಮೆಟೀರಿಯಲ್ ಇರ್ತಕ್ಕಂಥದ್ದೇ ಒಂದು ಪಾಲಿಮರ್ ಸೈನ್ಸು. ಓಕೆ, ಸೊ ಇದು ಒಂದು ಮೂರು ಕೋರ್ಸು. ಆ ಮೂರು ಕೋರ್ಸು ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ಸ್ ಇದೆ, ಹಂಡ್ರೆಡ್ ಪರ್ಸೆಂಟು. ಯಾಕೆಂದರೆ ನಮ್ಮಲ್ಲಿ ಇಂಟೇಕ್ ಇರೋದೇ ನೂರ ಇಪ್ಪತ್ತು, ಇಂಟೇಕ್ ಬಂದು ನೂರ ಇಪ್ಪತ್ತು all over Karnataka, not even Mysuru, all over Karnataka intake ನಮ್ಮದು ನೂರ ಇಪ್ಪತ್ತು ಸ್ಟೂಡೆಂಟ್ಸು. ಅಲ್ಲಿ ಯಾರು ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಓದಿ ಇದು ಮಾಡ್ತಾರೆ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟು ಪ್ಲೇಸ್ಮೆಂಟ್ ಇದ್ದೇ ಇದೆ ಸರ್. ನಾವು ಓದ್ದಲೇ ಏನು ಮಾಡ್ದಲೆ ನಾವು ಇದನ್ನು ಮಾಡೋಕ್ಕೆ ಹೋದಾಗ ಯಾರಿಗೂ ಏನು ಪ್ಲೇಸ್ಮೆಂಟ್ ಅಂತ ನಾವು ಹೇಳೋಕ್ಕೂ ಆಗಲ್ಲ ಸರ್. ಅದು ಯಾರು ಚೆನ್ನಾಗಿ ಓದಿ ಯಾರು ಇದನ್ನು ಮಾಡ್ತಾರೆ, ನಾವು ಇರ್ಬೋದು, ಇಲ್ಲ ಅಂತ ಕೆಲವು ಇರುತ್ತೆ, ನ್ಯೂನತೆಗಳು ಇರ್ತವೆ, ಅದನ್ನು ಸರಿಪಡಿಸ್ಕೊಂಡು ನಾವು ಇದು ಮಾಡ್ಕೊಂಡು ಹೋಗ್ತೀವಿ. ಅದ್ರ ಬಗ್ಗೆ ನಮ್ಮಲ್ಲಿ ಮ್ಯಾನೇಜ್ಮೆಂಟು ತುಂಬ ಇದಾಗಿ ನೋಡ್ಕೋತಾ ಇದ್ದೀವಿ. ಬಟ್ ಚೆನ್ನಾಗಿ ಓದಬೇಕು ಮಕ್ಕಳು ಅಂತ, ಓದಂಥ ಮಕ್ಕಳು ಬಂದರೆ ನಮ್ಮಲ್ಲಿ ತುಂಬ ಒಂದು ಯೂಸ್ಫುಲ್ ಇರುತ್ತೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಶ್ರೀನಾಥ್ ಉಪಸ್ಥಿತರಿದ್ದರು.